ಹಾಗಾದ್ರೆ ಎಸ್ ಎಸ್ ಸಿ ಬಹುಶಃ ಹೊಸ ಪರಿಚಯ ಕೆಲವರಿಗೆ ಇದೆ ಅಥವಾ ಕೆಲವರಿಗೆ ಮೊದಲೇ ಪರಿಚಯ ಇದೆ, ಅದ್ರ ಬಗ್ಗೆ ಗೊತ್ತಿಲ್ಲ. ಎಸ್ ಎಸ್ ಸಿ ನಿಂದ ಮತ್ತೇನಿಲ್ಲ ಸಾಧ್ಯ ಅಂತ ಹೇಳಿದ್ರೆ C A G, Controller and Auditor General of India, Bharat ಸರ್ಕಾರದ ಲೆಕ್ಕಪತ್ರವನ್ನು ನೋಡುವಂತ ಮಹಾಲೇಖಪಾಲಕರಾಗಿಯೂ ಕೂಡ Promotion ಪಡೆಯುವಂತ ಅವಕಾಶವನ್ನ ಎಸ್ ಎಸ್ ಸಿ ಕೊಡ್ತದೆ. ಹತ್ತನೇ ತರಗತಿ ಆಧಾರದ ಮೇಲೆ ಇರ್ತದೆ, ಪಿ ಯು ಆಧಾರದ ಮೇಲೆ ಇರ್ತದೆ, ಡಿಪ್ಲೊಮಾ ಆಧಾರದ ಮೇಲೆ ಇರ್ತದೆ, ಇಂಜಿನಿಯರಿಂಗ್ ಆಧಾರದ ಮೇಲೆ ಬೇರೆ ಎಕ್ಸಾಮ್ ಇರ್ತದೆ, ಡಿಗ್ರಿ ಆಧಾರದ ಮೇಲೆ ಬೇರೆ ಎಕ್ಸಾಮ್ ಇರ್ತದೆ, ಬಿ ಎ ಇನ್ ಇಂಗ್ಲಿಷ್ ಅಥವಾ ಬಿ ಎ ಇನ್ ಹಿಂದಿ ಓದಿರುವಂತವ್ರಿಗೆ ಬೇರೆ ಎಕ್ಸಾಮ್ಸ್ ಇರ್ತದೆ. ದಯವಿಟ್ಟು ಆ ನಿಟ್ಟಿನಲ್ಲಿ ಗಮನಿಸಿ ಅಂತ ಹೇಳ್ತಾ ಇಂಥ ಕೆಲವು ವಿವರಗಳನ್ನ ನೋಡ್ತಾ ಬಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ನಲ್ಲಿ ಇದ್ದಂತ ಕಳೆದ ವರ್ಷದ ಸ್ಟಾಟಿಸ್ಟಿಕ್ಸ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ನಲ್ಲಿ ಇದ್ದಂತ ಯಾವ ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅನ್ನೋದನ್ನು ಗಮನಿಸಿದಾಗ ಹೆಚ್ಚು ಕಡಿಮೆ ಕೇಂದ್ರ ಸರ್ಕಾರದಲ್ಲಿ ಮೂವತ್ತು ಲಕ್ಷ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಮೂವತ್ತು ಲಕ್ಷ, ಅರವತ್ತು ಲಕ್ಷ ಹುದ್ದೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ನಲ್ಲಿ ಇದ್ದಂತ ಖಾಲಿ ಹುದ್ದೆಗಳ ಸಂಖ್ಯೆ ಇದೆ. ಈಗ ಹುದ್ದೆಗಳ ಸಂಖ್ಯೆ ಇನ್ನೂ ಜಾಸ್ತಿ ಆಗಿದೆ. ಸಾಕಷ್ಟು ಜನ ರಿಟೈರ್ ಕೂಡ ಆಗಿ ಹೋಗಿದ್ದಾರೆ. ಆ ಹುದ್ದೆಗಳ ಸಂಖ್ಯೆ ಇನ್ನೂ ಹೆಚ್ಚಿದೆ ಅಂತ ಹೇಳ್ತಾ ಆರಂಭದಲ್ಲಿ ಹೇಳಿದ ಒಂದು ಮಾಹಿತಿಯನ್ನ ಇನ್ನೊಂದ್ಸಾರಿ ರಿಪೀಟ್ ಮಾಡ್ತೇನೆ ಸ್ನೇಹಿತರ. ಇಡೀ ಜಗತ್ತಲ್ಲಿ ಅತಿ ಹೆಚ್ಚು ಸರ್ಕಾರಿ ನೌಕರಿಗಳಿರುವಂತಹ ದೇಶ ನಮ್ಮ ಭಾರತ ದೇಶ. ಇಲ್ಲಿ ಶಾಲೆ ಕಲೀದೇ ಇದ್ದವ್ರಿಗೂ ನೌಕರಿ ಇದೆ, ಶಾಲೆ ಕಲ್ತಿರೋರ್ಗೂ ನೌಕರಿ ಇದೆ, ಒಂದನೇ ತರಗತಿ ಪಾಸ್ ಆಗಿರೋರ್ಗೆ ಬೇರೆ ನೌಕರಿ ಇದೆ, ಐದನೇ ತರಗತಿ ನಾವೆಲ್ಲ ನಮ್ಮ ರಾಜ್ಯ ಸರ್ಕಾರದಲ್ಲಿ ಗೌರ್ಮೆಂಟ್ ಜಾಬ್ ಬೇಕಂದ್ರೆ ಟೆಂತ್ ಆಗಿರ್ಬೇಕು, ಟೆಂತ್ ಪಾಸ್ ಮಾಡು ಅಂತ ಹೇಳ್ತೀವಿ ಮಕ್ಕಳಿಗೆ. ಟೆಂತ್ ಓದದೆ ಇದ್ದವರಿಗೂ ಸರ್ಕಾರಿ ಹುದ್ದೆಗಳಿದಾಗ ನಮಗ್ ಗೊತ್ತಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಟೆಂತ್ ಆದ್ಮೇಲೆ I T I complete ಮಾಡಿರುವಂತಹ ಅಭ್ಯರ್ಥಿಗಳನ್ನ ನೋಡಿ ಪಿ ಯು ಅಭ್ಯರ್ಥಿಗಳು ಕೆಲವು ಸಲ ಅವ್ರನ್ನ ಅವಹೇಳನ ಮಾಡಿರ್ಬೋದು. ನೀ ಸಾಲಾಗ ಶಾಣೆ ಇರ್ಲಿಲ್ಲ, ನಿಮ್ ಮನ್ಯಾಗ I T I ಹಚ್ಚಾರ, ಎಲ್ಲರ ಫ್ಯಾಕ್ಟರಿಯಾಗ ಹೋಗಿ ಒಂದ್ ಹತ್ತು ಹದಿನೈದು ಸಾವಿರ ರೂಪಾಯಿ ದುಡ್ಕೊಂಬ ಅಂತ. You may not believe ಸ್ನೇಹಿತರೆ, ಸದ್ಯ ನೋಟಿಫಿಕೇಶನ್ ಆಗಿದೆ, ಅಸಿಸ್ಟೆಂಟ್ ಲೋಕೋಮೋಟಿವ್ ಪೈಲಟ್, ಸಹಾಯಕ ರೈಲು ಚಾಲಕ ಅಂತ ಹೇಳಿ ವಿದ್ಯಾರ್ಹತೆ ಬಂದು tenth plus I T I, tenth plus I T I ಓದಿರುವಂತಹ ಅಭ್ಯರ್ಥಿಗಳಿಗೆ ಮೊದಲ ತಿಂಗಳ ಸಂಬಳ ಕೇವಲ ಎಂಬತ್ತೈದು ಸಾವಿರ ರೂಪಾಯಿಗಳು ಮಾತ್ರ. ಏನ್ ಸರ್ ಮಾತಿದ್ರೆ ದುಡ್ಡು ಕಾಸು ಹೇಳ್ತಿದ್ರೆ? ನಾ ದುಡ್ಡು ಕಾಸು ಅಂತ ಹೇಳ್ತಾ ಇಲ್ಲ, ಜೀವನಕ್ಕೆ ದುಡ್ಡು ಮುಖ್ಯ, ಅಫ್ಕೋರ್ಸ್ ಅದೊಂದೇ ಮುಖ್ಯ ಅಲ್ಲ, ಜೀವನಕ್ಕೆ ದುಡ್ಡು ಮುಖ್ಯ, yes I do agree. But apart from that, ಸಮಾಜದ ದೃಷ್ಟಿಕೋನ ಒಂದು ಜಾಬ್ ಅನ್ನ ಬರೀ ದುಡ್ಡಿನ ದೃಷ್ಟಿಕೋನದಲ್ಲಿ ಗಮನಿಸುವ ಸಂಖ್ಯೆ ಜಾಸ್ತಿ ಇದೆ ಅನ್ನೋ ಕಾರಣಕ್ಕಾಗಿ ಆ ಹೆಸರನ್ನು ಹೇಳಿ ಫಸ್ಟ್ ನಿಮ್ಮನ್ನ ಆ ಒಂದು ವಾಹಿನಿಗೆ ಕರೆದುಕೊಂಡು ಬರುವಂತ ಪ್ರಯತ್ನವಷ್ಟೇ. ಅದರ ಹೊರತಾಗಿ ಸರ್ಕಾರಿ ಹುದ್ದೆಗಳಲ್ಲೇ ಇಡೀ ಜಗತ್ತಲ್ಲಿ ಅತಿ ಹೆಚ್ಚು ಪ್ರಮೋಷನ್ಸ್ ಕೊಡುವಂತಹ ಒಂದು ಇಲಾಖೆ ಅಂತ ಯಾವ್ದಾದ್ರು ಇತ್ತು ಅಂತ ಹೇಳಿದ್ರೆ ಅದು ರೈಲ್ವೆ ಇಲಾಖೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತದೆ ಅಂತ ಹೇಳ್ತಾ.